ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಜಾನಕಿ ಅವರೇ ಚಾರಿ ಚಾರುಗೆ ಹೆಲ್ಪ್ ಮಾಡ್ತಿದ್ದಾರೆ. ಅಂಥದ್ದೇನು ಹೆಲ್ಪ್ ಮಾಡ್ತಿದ್ದಾರೆ? ಚಾರುಗೆ ಚಾರಿ ಹತ್ರ ಆಗೋಕೋ, ಚಾರು ಚಾರಿಗೆ ಹತ್ರ ಆಗೋಕೋ, ಫೈನಲಿ ಅದಕ್ಕೆ ಜಾನಕಿ ಅವರ ಕೃಪಾ ಕಟಾಕ್ಷ ಬೀಳ್ಬಿಟ್ಟಿದೆ. ಫೈನಲಿ ಚಾರಿ ಚಾರುನ ಯಾವುದೇ ಕಾರಣಕ್ಕೂ ಯಾರಿಂದ ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅನ್ನೋದು ಅರ್ಥ ಆಗಿದೆ. ಹಾಗಿದ್ರೆ ಆಗ್ತಿರೋದೇನು ಇಲ್ಲಿ? ಕೆ ಕೆ ಕತೆ ಏನಾಗಿದೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ಚಾರಿಗೆ ಒಳ್ಳೇದಾಗಬೇಕು, ಚಾರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಅತ್ತೆ ಹೇಳ್ದಾಗೆ ಮೃತ್ಯುಂಜಯ ಜಪನ ಮಾಡ್ತಾಳೆ. ಮೃತ್ಯುಂಜಯ ಜಪ ಯಾವುದು ಅಂದರೆ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮ ಕ್ಷೀಯ ಮಾಮೃತಾಂತ್. ಈ ಒಂದು ಮೃತ್ಯುಂಜಯ ಜಪವನ್ನ ರಾಮಾಚಾರಿಗೋಸ್ಕರ ವೈಶಾಖ ಎಷ್ಟೇ ಅಡೆತಡೆಯನ್ನ ಹೊಡೆದಿದ್ರು ಕೂಡ ಫೈನಲಿ ಆ ಒಂದು ಜಪವನ್ನ ಮಾಡಿ ತನ್ನ ಗಂಡನ್ನ ಅಪಾಯದಿಂದ ಪಾರ್ ಮಾಡ್ತಾಳೆ ಚಾರು. ತಕ್ಷಣ ಈ ಕಡೆ ಜಾನಕಿ ಅವರು ಚಾರುನ ಅಪ್ಕೊಂಡು, ಎಂಥ ಮುದ್ದಿನ ಸೊಸೆನ ಪಟ್ಕೊಂಡಿದ್ದೀನಿ, ಎಷ್ಟು ಅದೃಷ್ಟ ಮಾಡಿದ್ದೀನಿ, ಗಂಡನ್ಗೋಸ್ಕರ ಹಸ್ಕೊಂಡು ಎಷ್ಟು ಭಕ್ತಿಯಿಂದ ಪೂಜೆ ಮಾಡಿದೆ, ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡ್ಕೊಂಡು ಬಾ ಅಂತ ಹೇಳಿ ಕಳ್ಸಿರ್ತಾರೆ. ಈ ಕಡೆ ರಾಮಾಚಾರಿ ಸೇಫ್ ಆಗಿ ಬರ್ತಿದ್ದಾಗೆ ಜಾನಕಿ ಅವ್ರಿಗೆ ಫುಲ್ ಖುಷಿ ಆಗತ್ತೆ. ಜೊತೆಗೆ ಚಾರು ಮಾಡಿದ್ದನ್ನ ಹೇಳ್ತಾರೆ. ಇದ್ರ ನಡುವೆ ಈ ಕಡೆ ಎಡವಟ್ಟಾಗಿದೆ. ವೈಶಾಖಾಗೆ ಮಾನ್ಯತಾ ಅವರು ಮಿಸ್ಕನ್ಸೆಪ್ಷನ್ ಮಾಡಿದ್ದಾರೆ, ತಪ್ಪು ತಿಳುವಳಿಕೆ ಮಾಡಿದ್ದಾರೆ. ಈ ಕಡೆ ಮಾನ್ಯತಾನ ಮಿಸ್ಲೀಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಬೇಕು ಅಂತಲ್ಲ, ಅವ್ರು ಅನ್ಕೊಂಡಿದ್ದು ಕೆ ಕೆ ಬಂದಿದ್ದಾನೆ, ರಾಮಾಚಾರಿ ಕಿಡ್ನಾಪ್ ಆಗಿದ್ದಾನೆ ಅಂತ. ಹಾಗಾಗಿ ಮಾನ್ಯತಾಗೆ ಅವನಿಗೆ ಸ್ವಲ್ಪ ಆಚಾರ ವಿಚಾರ ಗೊತ್ತಿಲ್ಲ, ಹೇಳ್ಕೊಡು ಅಂದಿರ್ತಾರೆ. ಹಾಗಾಗಿ ರಾಮಾಚಾರಿ ಬರ್ತಿದ್ದಾಗೆ ಕೆ ಕೆ ಅನ್ಕೊಂಡು ತುಂಬಾ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದಾಳೆ. ಈ ಕಡೆ ವೈಶಾಖ ಎಲ್ಲವನ್ನ ರಾಮಾಚಾರಿ ಕೆಲಸನ ರಾಮಾಚಾರಿಗೆ ಹೇಳ್ಕೊಡ್ತಿದ್ದಾಳೆ, because ಅವಳಿಗೆ ಗೊತ್ತಿಲ್ಲ ಅದು ರಾಮಾಚಾರಿನೇ ಅಂತ. ಇದನ್ನ ನೋಡಿ ಜಾನಕಿ ಅವ್ರಿಗೆ ಅನುಮಾನ ಬರುತ್ತೆ, ಏನಿದು ಹುಚ್ಚಿಡ್ದದ್ಯಾ ನಿನಗೆ, ಅವನ ಕೆಲಸ ಅವನಿಗೆ ಯಾಕೆ ಹೇಳ್ತಿದ್ಯಾ ಅಂತ. ಬಟ್ ವೈಶಾಖಗೆ ಒಮ್ಮೆ ಗೊತ್ತಾಗ್ಬಿಡುತ್ತೆ, ಮಾನ್ಯತಾ ಕಾಲ್ ಮಾಡಿ ತಿಳಿಸ್ಬಿಡ್ತಾರೆ ಅದು ಕೆ ಕೆ ಅಲ್ಲ ರಾಮಾಚಾರಿ ಅಂತ. ಆಗ ಈ ಕಡೆ ಅಯ್ಯೋ ಅತ್ತೆ, ನಾನು ಸುಮ್ಮನೆ ಬೆಳಗಿಂದ ಏನೇನೋ ಆಗಿತ್ತಲ್ವ, ತಮಾಷೆಗೆ ಆ ರೀತಿ ಮಾಡಿದೆ ಅಂತಾರೆ. ಇನ್ನೀ ರೀತಿ ಮಾಡಬೇಡ ಅಂತ ಹೇಳಿ ಬೈದು ಕಳಿಸ್ತಾರೆ ಜಾನಕಿ ಅವರು. ನಂತರ ಈ ಕಡೆ ಚಾರು ಚಾರಿಗೆ ಚಾರು ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಹಸ್ಕೊಂಡು ಹೋಗಿದ್ದಾಳೆ, ಅವಳನ್ನ ಕರ್ಕೊಂಡ್ ಬಾ, ಜೊತೆಗೆ ಊಟ ಮಾಡಿಸ್ಕೊಂಡು ಕರ್ಕೊಂಡ್ ಬಾ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ದೇವಸ್ಥಾನದಲ್ಲಿ ತನ್ನ ಗಂಡಂಗೆ ಒಳ್ಳೇದಾಗಬೇಕು, ನನ್ನ ಗಂಡನ್ ನೋಡಬೇಕು, ಅಲ್ಲಿ ತನಕ ನಾನು ಯಾವುದೇ ರೀತಿ ಊಟ ಮಾಡೋದಿಲ್ಲ, ಪೂಜೆ ಆಗಬೇಕು ಅಂತ ವೇಟ್ ಮಾಡ್ತದಾಳೆ. ಪುರೋಹಿತರು ಎಷ್ಟೇ ಹೇಳಿದ್ರು ಕೂಡ ಎಂಥ ಹೆಣ್ಮಕ್ಳು ಸಿಗೋದು ಅಪರೂಪ, ಎಷ್ಟು ಒಳ್ಳೆ ಹೆಣ್ಮಗಳು ನೀನು ಅಂತ ಪುರೋಹಿತರು ಹೊಗಳುತ್ತಿದ್ರೆ ಇದನ್ನೆಲ್ಲ ಕೇಳಿ ಈ ಕಡೆ ಚಾರಿಗೆ ತುಂಬ ಖುಷಿ ಆಗ್ತದೆ, because ನನ್ನ ಜೀವಕ್ಕಿಂತ ನನ್ನ ಗಂಡ ಮುಖ್ಯ, ನನ್ನ ಗಂಡಂಗೋಸ್ಕರ ನನ್ನ ಜೀವ ಬೇಕಿದ್ರೆ ಸ್ಯಾಕ್ರಿಫೈಸ್ ಮಾಡ್ತೀನಿ ಅಂತ ಹೇಳ್ತಾಳೆ. ನಂತರ ಚಾರುನ ನೋಡ್ದಂಥ ಚಾರಿ, ನಿಜ ಹೇಳ್ತದನ್ ಮೇಡಮ್, ನಾನು ಎಷ್ಟೇ ಮಾಡಿದ್ರು ನನ್ನ ಮನೆಯವರೇ ಹುಡುಕಿದ್ರು, ನಾನೇ ಹುಡ್ಕೊಂಡಿದ್ದಿದ್ರು ಕೂಡ ನಿಮ್ಮಂಥ ಹುಡುಗಿ ಖಂಡಿತ ನನಗೆ ಸಿಗ್ತಿರ್ಲಿಲ್ಲ ಅಂತ ಈ ಮಾತು ಕೇಳಿದ್ದೆ ಖುಷಿ ಆಗ್ತದೆ ಚಾರುಗೆ. ಹೌದು Charu madam, you are perfect fay pair for me ಅಂತ ಹೇಳ್ತಿದ್ದಾನೆ. ನಿಮ್ಮನ್ನು ಪಡೆಯೋದಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಹೇಳ್ತಾನೆ. ಇದರಿಂದ ಚಾರು ಕುಣಿದಾಡ್ಬಿಡ್ತಾಳೆ. ನಂತರ ಈ ಕಡೆ ತುಂಬ ಸುಸ್ತಾಗ್ತದೆ ಚಾರಿ ಅಂತ ಹೇಳ್ತಾಳೆ. ಜೊತೆಗೆ ನನ್ನನ್ನು ಎತ್ಕೊಂಡು ಹೋಗು ಅಂತ ಹೇಳ್ತಾಳೆ. ಏನು ಮೇಡಮ್, ಸ್ವಲ್ಪ ಸಲಿಗೆ ಕೊಟ್ರೆ ಸಾಕು ತಲೆ ಮೇಲೆ ಬಂದು ಕುತ್ಕೊಂಡ್ಬಿಡ್ತೀರಾ ಅಲ್ವಾ ನೀವು ಅಂತ ರೇಗಿಸ್ತಾನೆ ಚಾರಿ ಕೂಡ. ನಂತರ ಈ ಕಡೆ ವೈಶಾಖ ಅಂತೂ ದೇವ್ರ ಹತ್ರ ಬೇಡ್ಕೊತಿದ್ದಾಳೆ, ದೇವ್ರೆ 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 ದಯವಿಟ್ಟು ಕೇಕೆನ ಪ್ರತ್ಯಕ್ಷ ಮಾಡಿ. ರಾಮಾಚಾರಿ ದೇವಸ್ಥಾನಕ್ಕೆ ಹೋಗಿದ್ದಾನೆ, ಅವ್ನು ಅಲ್ಲಿಂದನೇ ವಾಪಸ್ ಬರಬಾರ್ದು, ಮನೆಗೆ ಕೇಕೆ ಬರಬೇಕು ದೇವ್ರೆ, ಆ ರೀತಿ ದಯವಿಟ್ಟು ಮಾಡು ಅಂತ ಕೇಳ್ಕೊತಿದ್ದಾಳೆ. ಏನದು ಅಂತ ಅನ್ಕೊಂಡಿದ್ದೆ ಜಾನಕಿ ಅವರು, ಏನು ವೈಶಾಖ ದೇವ್ರ ಹತ್ರ ಏನು ಬೇಡ್ಕೋತಿದ್ಯಾ ನೀನು ಅಂತ ಪ್ರಶ್ನೆ ಮಾಡ್ತಾರೆ. ಎಲ್ಲಿ ಕೇಳಿಸ್ಕೊಂಡ್ಬಿಟ್ರು ಅಂತ ಗಾಬರಿ ಆಗ್ಬಿಡ್ತಾಳೆ ವೈಶಾಖ. ನೀನು ತುಂಬ ವಿಚಿತ್ರವಾಗಿ ನಡ್ಕೋತಿದ್ಯಾ, ಏನಾಗಿದೆ ನಿಂಗೇನು ತಲೆ ಕಟ್ಟಿದ್ಯಾ, ನಾರ್ಮಲ್ ಆಗಿ ಬಿಹೇವ್ ಮಾಡೋದನ್ನ ಕಲಿ ಅಂತ ಜಾನಕಿ ಅವರು ತರಾಟೆಗೆ ತಗೋತಾರೆ. ಈ ಕಡೆ ಮಾನ್ಯತಾ ಅಂತೂ ಪೊಲೀಸ್ ಅವ್ರನ್ನ ಇಟ್ಕೊಂಡಿದ್ದೆ ಕೆ ಕೆಯಲ್ಲಿ ಮೊದಲು ಕೆ ಕೆ ಬರಬೇಕು, ಇಲ್ಲ ಅಂದ್ರೆ ನನ್ನ ಪ್ಲಾನ್ ಫ್ಲಾಪ್ ಆಗತ್ತೆ, ಕೈ ಕೊಟ್ಬಿಟ್ಟ ಅವನು ಅಂತ ಹೇಳ್ತಿದ್ರೆ ಪೊಲೀಸ್ ಅವರು ಕೈ ಕೊಟ್ಟ ಅಂತ ನಂಬ್ತಿಲ್ಲ, because ಅವ್ರ ಜುಟ್ಟು ನನ್ನ ಹತ್ರ ಇದೆ, ಅವ್ನು ಆ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಬಟ್ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಕೆ ಕೆ ಬಗ್ಗೆ ಯಾವುದೇ ರೀತಿ ಸುಳಿವು ಸಿಗ್ತಾ ಇಲ್ಲ. Because phone ಕೂಡ ಇಲ್ಲ, ಪೊಲೀಸವರು ಫೋನ್ ತೊಗೊಂಡ್ಬಿಟ್ಟಿದ್ದಾರೆ. ಈ ಕಡೆನೇ ಪೊಲೀಸವರು ಪೋ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಮೇನ್ ಇನ್ಸ್ಪೆಕ್ಟರ್ ಬರ್ತಾರೆ, ತುಂಬಾನೇ ಸ್ಟ್ರಿಕ್ಟ್ ಇವ್ನ ಕೇಸ್ ಏನು ಅಂದಾಗ ರೌಡಿಗಳ ಜೊತೆ ಜಗಳ ಆಡಿದ್ದ, ಪಬ್ಲಿಕ್ ಫೋನ್ ಮಾಡಿದ್ರು, ಹಾಗಾಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದ್ವಿ ಅಂತಾರೆ. ಜೊತೆಗೆ ಇವನೇನು ಸಾಮಾನ್ಯ ಅಂತ ಅನ್ಕೋಬೇಡಿ, ಇವನಿಂದ ದೊಡ್ಡ ದೊಡ್ಡ ಕೈವಾಡಗಳಿದ್ದಾವೆ, ಜೊತೆಗೆ ಇವನು ತುಂಬಾನೇ ಮರ್ಡರ್ಸ್ ಆಫ್ ಮರ್ಡರ್ಸ್ ಎಲ್ಲ ರಾಬ್ರಿ ಎಲ್ಲ ಮಾಡಿದಾನೆ, ಬಟ್ ಯಾವ್ದ್ರಲ್ಲೂ ಕೂಡ ಸಿಕ್ಕಾಕೊಂಡಿಲ್ಲ. ಅವನ ಮೇಲಿರೋದು ಜಸ್ಟ್ ಟೂ ಕೇಸಸ್, ಅದು ತುಂಬಾನೇ ಚಿಕ್ಕ ಕೇಸ್ ಅಂತ ಹೇಳ್ತಾರೆ. ಅಷ್ಟು ದೊಡ್ಡ ದೊಡ್ಡ ವಿಷಯಗಳು ಮಾಡಿದ್ರು ಕೂಡ ಯಾವುದೇ ಕೇಸ್ ಲಾಡ್ಜ್ ಆಗಿಲ್ಲ ಅಂದ್ರೆ ಖಂಡಿತ ಅವನಿಂದ ದೊಡ್ಡ ದೊಡ್ಡ ಕೈವಾಡ ಇರತ್ತೆ. ಆದ್ರೆ ಯಾವ್ದೊಂದು ಕೂಡ ನನ್ನ ಹತ್ರ ವರ್ಕೌಟ್ ಆಗೋದಿಲ್ಲ. ಇವತ್ತಿನ ಪೊಲೀಸ್ ಅವರು ದುಡ್ಡುಗೋಸ್ಕರ ತಮ್ಮನ್ನ ತಾವೇ ಮಾರ್ಕೋತಿದ್ದಾರೆ. ಆದ್ರೆ ಆ ಕ್ಯಾಟಗರಿಗೆ ನಾನು ಸೇರಿದವನಲ್ಲ, ಯಾವುದೇ ಕೆಲಸ ಯಾವ ಇನ್ಫ್ಲೂಯೆನ್ಸ್ ಕೂಡ ತನ್ನ ಹತ್ರ ವರ್ಕೌಟ್ ಆಗೋದಿಲ್ಲ. ಇವನ್ನ ಮೊದಲು ಬಿಸಿ ಮುಟ್ಟಿಸ್ಬೇಕು ಅಂತ ಹೋಗಿ ಕೇಕೆಗೆ ಸಖತ್ತಾಗಿ ಕೋಲಲ್ಲಿ ರಪ್ಪ ರಪ್ಪ ಅಂತ ಬೀಸಿ ಅವನ್ನ ಏರೋಪ್ಲೇನ್ ಹತ್ತಿಸ್ತಾರೆ. ಫೈನಲಿ ಇಲ್ಲಿ ಕೇಕೆ ಏನಪ್ಪ ಆಯ್ತು ನನ್ನ ಕತೆ, ಫೋನ್ ಮಾಡಿ ಹೇಳೋಣ ಅನ್ಕೊಂಡ್ರೆ ಅವರೇ ಬಿಡಿಸ್ತಾ ಇದ್ರು, ಈ ಕಡೆ ಫೋನೂ ಇಲ್ವಲ್ಲ ಅಂತ ಅನ್ಕೋತಿದ್ದಾನೆ. ಹಾಗಿದ್ರೆ ಹೆಂಗಪ್ಪ ಕೇಕೆ ಕಾಂಟ್ಯಾಕ್ಟ್ ಮಾಡ್ತಾನೆ ಅನ್ಕೊಂಡ್ರೆ ಅಲ್ಲೇ ಕಾನ್ಸ್ಟೇಬಲ್ನ ಬುಟ್ಟಿಗೆ ಹಾಕೊಂಡಂತ ಕೇಕೆ ಫೋನ್ನ ತಗೊಂಡು ಫೈನಲಿ ಫೋನ್ ಮಾಡೋದು ಕಡೆ ಹೋಗಿ ತಾನು ಈ ರೀತಿ ಪೊಲೀಸ್ ಸ್ಟೇಷನಲ್ಲಿ ಅರೆಸ್ಟ್ ಆಗಿದ್ದೀನಿ ಅಂತಕ್ಕಂಥ ವಿಷಯನ ಈ ಕಡೆ ಪೊಲೀಸ್ ಅವ್ರಿಗೂ ಮಾನ್ಯತೆ ಅವ್ರಿಗೆ ಖಂಡಿತ ತಿಳಿಸೋ ಪ್ರಯತ್ನ ಮಾಡ್ತಾನೆ, ತಿಳಿಸ್ತಾನೆ ಕೂಡ.
ನಂತರ ಈ ಕಡೆ ಚಾರಿ ಮತ್ತೆ ಚಾರು ಇಬ್ರು ಕೂಡ ಬೈಕಲ್ಲಿ ಬರ್ತಾ ಇದ್ರೆ ಈ ಕಡೆ ಚಾರು ಮೇಲ್ ಬಿದ್ದು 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 ಹೋಗ್ತಿದ್ದಾಳೆ. ಏನ್ ಮೇಡಮ್ ಸರಿಯಾಗಿ ಕುತ್ಕೊಳಕ್ಕಾಗಲ್ವಾ, ಮೇಲ್ ಮೇಲ್ ಯಾಕೆ ಬೀಳ್ತಾ ಇದ್ದೀರಾ ಅಂದಾಗ ಏನ್ ಮಾಡ್ಲಿ ಚಾರಿ ಅಂತ ಹೇಳ್ತಿದ್ದಾಳೆ. ಫೈನಲಿ ಚಾರಿ ತಾಳ್ಮೆ ಕಡುತ್ತೆ, ಗಾಡಿ ನಿಲ್ಲಿಸ್ತಾನೆ. ಯಾಕೆ ಏನಾಯ್ತು ಅಂತ ಕೇಳ್ತಿದ್ರೆ ನನ್ನ ತಾಳ್ಮೆ ಖಾಲಿ ಆಯ್ತು, ಅದಕ್ಕೋಸ್ಕರ ನಿಲ್ಲಿಸ್ದೆ. ಏನ್ ಮೇಡಮ್ ನೀವು ಈ ರೀತಿ ಮೇಲ್ ಮೇಲ್ ಬೀಳ್ತಿದ್ದೀರಲ್ಲ, ನನ್ನಿಂದ ಅಂತೂ ಗಾಡಿ ಓಡ್ಸೋಕ್ ಆಗೋದಿಲ್ಲ ಅಂದಾಗ ಹೌದಾ ಸರಿ ಆಯ್ತು ನೀವೇ ಓಡಿಸ್ಬಿಡಿ, ಎಲ್ಲಕ್ಕಿಂತ ಒಳ್ಳೇದಾಗ್ಬಿಡುತ್ತೆ ಅಂದಾಗ ನನ್ಗೆ ಓಡಿಸಿ ತುಂಬ ದಿನ ಆಯ್ತು, ಓಡ್ಸಕ್ ಬರುತ್ತೆ ಓಡಿಸಿ ಅಂತಾನೆ. ಫೈನಲಿ ಹಿಂದೆ ಕುತ್ಕೋತಾನೆ, ಈ ಕಡೆ ಚಾರು ಮುಂದೆ ಕುತ್ಕೋತಾಳೆ. ಹೋಗ್ತಿದ್ದಾಗೆ ಬ್ರೇಕ್ ಹಾಕಿ ಹಾಕಿ ಚಾರಿನೇ ಚಾರು ಮೇಲೆ ಬೀಳು ಹಂಗೆ ಮಾಡ್ತಾಳೆ. ಏನದು ಮೇಡಮ್ ಯಾಕೆ ಅಂದಾಗ ಅದು ಬ್ರೇಕ್ ಆಗ್ತಿದೆ ರಾಮಾಚಾರಿ, ತುಂಬ ದಿನ ಆಯ್ತಲ್ವಾ ಗಾಡಿ ಓಡಿಸಿ, ಮಿಸ್ಬ್ಯಾಲೆನ್ಸ್ ಆಗ್ತದೆ, ಅನ್ಬ್ಯಾಲೆನ್ಸ್ ಆಗ್ತದೆ ಅಂತ ಹೇಳ್ತಾಳೆ. ಅದು ಅನ್ಬ್ಯಾಲೆನ್ಸ್ ಅಲ್ಲ, ನೀವೇ ಅನ್ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಬೇಕು ಬೇಕು ಅಂತ, ನೀವೇ ಅಡ್ವಾಂಟೇಜ್ ತಗೋತಾ ಇದ್ದೀರಾ ಅಂದಾಗ ಇದು ಒಳ್ಳೆ ಸರಿ ಹೋಯ್ತಲ್ಲ, ಗಂಡು ಮಕ್ಕಳು ಮಾತ್ರ ಅಡ್ವಾಂಟೇಜ್ ತೊಗೋಬೋದು, ನಾವು ಮಾತ್ರ ಅಡ್ವಾಂಟೇಜ್ ತೊಗೋಬಾರ್ದಾ ಅಂದಾಗ ಇದೆಲ್ಲ ತುಂಬಾ ಅಬ್ನಾರ್ಮಲ್ ಆಯಿತು, ಅದೆಲ್ಲ ನನಗೆ ಸಂಬಂಧಪಟ್ಟಿದ್ದಲ್ಲ, ನಾನು ಆ ಕ್ಯಾಟಗರಿಲಿ ಇಲ್ಲ ಅಂತ ಹೇಳ್ತಾನೆ. ಹೌದೌದು ನೀನು ಅಬ್ನಾರ್ಮಲ್ ಅಂತಾನೆ ಹೇಳ್ತಿರೋದು, ನೀನು ನಾರ್ಮಲ್ ಕ್ಯಾಟಗರಿಲಿ ಇಲ್ಲ ರಾಮಾಚಾರಿ, ನಾರ್ಮಲ್ ಕ್ಯಾಟಗರಿಲಿ ಇದ್ರೆ ಈ ರೀತಿ ಆಡ್ತಾ ಇದೆಯಾ, ಅದಕ್ಕೆ ನಿನ್ನ ನಾರ್ಮಲ್ ಮಾಡೋಣ ಅಂತ ಅಂತ ಹೇಳ್ತಾರೆ. ಹೋ ಹೌದಾ, ಇದೇ ರೀತಿ ಎಂಟತ್ತು ಸತಿ ಬ್ರೇಕ್ ಹಾಕಿ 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 ನೀವು ನನ್ನ ನಾರ್ಮಲ್ ಮಾಡಿಬಿಡ್ತೀರಾ ಅಂತ ಹೇಳ್ತಾನೆ ರಾಮಾಚಾರಿ. ಹೌದು ರಾಮಾಚಾರಿ ಅಂದಾಗ ಬೇಡ, ಆ ರೀತಿ ಆದರೆ ನನಗೆ ಇರಿಟೇಟ್ ಆಗ್ಬಿಡತ್ತೆ ಅಂತ ಹೇಳ್ತಾನೆ. ಹೌದಾ, ಅದು ಇರಿಟೇಟಾ ಅಥವಾ ಬಿದ್ದೋಗ್ಬಿಡ್ತೀನಿ ಅಂತ ಭಯ ಆಗ್ತಿದ್ಯಾ ನಿನಗೆ ಅಂತ ಚಾರು ಚಾರಿನ ರೇಗಿಸ್ತಿದ್ದಾಳೆ. ಆದರೆ ಆ ರೀತಿ ಏನಿಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ಬೇಡಿ, ನಾನಂತೂ ಇನ್ನು ಎರಡು ಕಿಲೋಮೀಟ್ರ್ ಇದೆ ನಡ್ಕೊಂಡು ಹೋಗ್ಬಿಡ್ತೀನಿ ಅಂದಾಗ ಹೌದಾ ನೀನು ನಡ್ಕೊಂಡು ಹೋದ್ರೆ ಆಮೇಲೆ ನನ್ನ ಮನೆಯವ್ರು ಯಾರು ಬಿಡಲ್ಲ, ನಾನು ಕೂಡ ನಡ್ಕೊಂಡೇ ಬರ್ತೀನಿ ಅಂತ ಹೇಳ್ತಾಳೆ ಚಾರು. ಈಗೇನು ಅಂದಾಗ ಸರಿ ಆಯಿತು ಕೂತ್ಕೋ, ನಾನು ಯಾಕೆ ನಿಂಗೆ ತೊಂದರೆ ಮಾಡಲಿ, ಅಟ್ಲೀಸ್ಟ್ ಸೊಂಟ ಇಟ್ಕೊಳಕ್ಕಾಗಲ್ಲ ಅಂದರೆ ಭುಜನಾರು ಇಟ್ಕೋ ಅಂತ ಹೇಳಿ ಫೈನಲಿ ಚಾರು ಚಾರಿನ ಕರ್ಕೊಂಡು ಬೈಕಲ್ಲಿ ಮನೆಗೆ ಬರ್ತಾಳೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ, ಚಾರು ರೂಮಿಗೆ ಬರ್ತಾಳೆ, ಚಾರಿ ಕುತ್ಕೊಂಡಿದ್ದಾನೆ, ಅಲ್ಲಿಗೆ ಬರ್ತಾಳೆ. ಅತ್ತೆ ಹೇಳಿದಿರ ಮುತ್ಕೊಡ್ಲ ರಾಮಾಚಾರಿ ಅಂದಾಗ ಏನು ಮೇಡಮ್ ನಿಮ್ದು ಅತಿ ಆಯಿತು ಅಂದಾಗ ಇದನ್ನು ನಾನು ಹೇಳಿದಲ್ಲಪ್ಪ, ಅತ್ತೆ ಪರ್ಮಿಷನ್ ತೊಗೊಂಡು ಬಂದಿದ್ದೀನಿ ಅಂತ ಚಾರು ಹೇಳ್ತಾಳೆ. ಏನ ಅಂತ ಚಾರಿ ಕೇಳಿದಕ್ಕೆ ಅತ್ತೆ ನೀವು ಹೇಳಿದ್ದನ್ನ ಮಾಡೋಕೆ ಬಿಡ್ತಿಲ್ಲ ಅಂದಾಗ ರಾಮಾಚಾರಿ ಹೆಂಡತಿ ಏನು ಮಾಡಿದ್ರು ಮಾಡಿಸ್ಕೋಬೇಕು ಗೊತ್ತಾ, ಇಲ್ಲ ಅಂತ ಹೇಳ್ಬಾರ್ದು ಅಂತ ಜಾನಕಿ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಇನ್ನೇನು ಮಾಡೋದು ಅನ್ಕೋತಿರ್ತಾನೆ, ಅಷ್ಟರಲ್ಲಿ ಪಟ್ ಅಂತ ಒಂದು ಮುತ್ತನ್ನು ಕೊಟ್ಟೆ ಬಿಡ್ತಾಳೆ ಚಾರು. ಫೈನಲಿ ಮುತ್ತು ಮತ್ತೇರಿದ ಆಪತ್ತಂತ ಅಂತ ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.